ಕಾಂಗ್ರೆಸ್ಸಿಂದ ಆಫರ್ ಇದೆಯಾ ಸರ್?
ಇದೆಯಾ ಸರ್?
ಇಲ್ಲ, ನಾನೇನು ಕಾಂಗ್ರೆಸ್ ಬಗ್ಗೆ ಆಲೋಚನೆ ಮಾಡಲಿಲ್ಲ, ಯಾರೂ ನನ್ನನ್ನು ಮಾತಾಡಿಸಿಲ್ಲ.
ಪದೇ ಪದೇ ಡಿ ಕೆ ಶಿವಕುಮಾರ್ ಹೇಳ್ತಾರಲ್ಲ ಸರ್, ಹಾಗಿದ್ರೆ ಯೋಗೇಶ್ವರು.
ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಅವ್ರು ರಾಜಕೀಯ ತಂತ್ರಗಾರಿಕೆ ಮಾತಾಡ್ತಾರೆ. ಡಿ ಕೆ ಶಿವಕುಮಾರ್ ಅವರು ಯಾವ ಟೈಮಲ್ಲಿ ಏನೇನು ಮಾತಾಡಬೇಕು ಅಂತ ಅವ್ರು ಚೆನ್ನಾಗಿ ಅರ್ಥವ್ರೆ. ನನಗೂ ಕುಮಾರಸ್ವಾಮಿ ಅವ್ರಿಗೂ ಏನೋ ಭಿನ್ನಾಭಿಪ್ರಾಯ ಇದೆ, ಅದನ್ನು ಅವರು ಅದನ್ನು ಇನ್ನಷ್ಟು ಬಿರುಕು ಮೂಡಿಸುವ ಒಂದು ಪ್ರಯತ್ನವನ್ನು ಮಾಡ್ತಾರೆ ಅಷ್ಟೇ. ಅದನ್ನು ಬಿಟ್ಟರೆ
ಆಪ್ಷನ್ ಇದೆಯಾ ನಿಮ್ಮ ಮುಂದೆ?
ಎಷ್ಟು ದಿನಗಳ ಕಾಲ ಕಾಂಗ್ರೆಸ್ ಅಲ್ಲಿ ಸಂಪರ್ಕ ಮಾಡಿದಾರೆ ಸರ್ ಯಾರಾದರೂ
ಆಪ್ಷನ್ ಇದೆಯಾ?
ಯಾರಿಲ್ಲ, ಯಾರು ಯಾರಿಲ್ಲ
ಚಲುವರಾಯಸ್ವಾಮಿ ಚಲು
ಆಪ್ಷನ್ ಇದೆಯಾ ಟಿಕೆಟ್ ಇಲ್ಲಿ ಸಿಗಲಿಲ್ಲ ಅಂದರೆ ನಿಮ್ಮ ಮುಂದೆ ಆಪ್ಷನ್ ಇದೆಯಾ?
ಯಾರಿಲ್ಲ ಇಲ್ಲ ಆ ಥರ ಏನಿಲ್ಲ. ನಾನಿಲ್ಲ, ನಾನು ಟಿಕೆಟ್ ಸಿಗದೆ ಹೋದರೆ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿ ಮತ್ತೆ ಎನ್ ಡಿ ಎ ಭಾಗವಾಗಿರಬೇಕು ಅಂತಲೇ ಅನ್ಕೋತೀನಿ. ನೋಡೋಣ ಮುಂದೆ ಏನೇನು ಯಾವ್ಯಾವ ಥರ ತಿರುವು ತಗೊಳ್ತಾರೆ ರಾಜಕಾರಣ ಹೇಳಕ್ಕೆ ಬರಲ್ಲ. ನಮಸ್ಕಾರ, ಧನ್ಯವಾದಗಳು.
Thank you. ಕಾಂಗ್ರೆಸ್ಸಿಂದ ಆಫರ್ ಇದೆಯಾ ಸರ್?
ಇದೆಯಾ ಸರ್?
ಇಲ್ಲ, ನಾನೇನು ಕಾಂಗ್ರೆಸ್ ಬಗ್ಗೆ ಆಲೋಚನೆ ಮಾಡಲಿಲ್ಲ, ಯಾರೂ ನನ್ನನ್ನು ಮಾತಾಡಿಸಿಲ್ಲ.
ಪದೇ ಪದೇ ಡಿ ಕೆ ಶಿವಕುಮಾರ್ ಹೇಳ್ತಾರಲ್ಲ ಸರ್, ಹಾಗಿದ್ರೆ ಯೋಗೇಶ್ವರು.
ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಅವ್ರು ರಾಜಕೀಯ ತಂತ್ರಗಾರಿಕೆ ಮಾತಾಡ್ತಾರೆ. ಡಿ ಕೆ ಶಿವಕುಮಾರ್ ಅವರು ಯಾವ ಟೈಮಲ್ಲಿ ಏನೇನು ಮಾತಾಡಬೇಕು ಅಂತ ಅವ್ರು ಚೆನ್ನಾಗಿ ಅರ್ಥವ್ರೆ. ನನಗೂ ಕುಮಾರಸ್ವಾಮಿ ಅವ್ರಿಗೂ ಏನೋ ಭಿನ್ನಾಭಿಪ್ರಾಯ ಇದೆ, ಅದನ್ನು ಅವರು ಅದನ್ನು ಇನ್ನಷ್ಟು ಬಿರುಕು ಮೂಡಿಸುವ ಒಂದು ಪ್ರಯತ್ನವನ್ನು ಮಾಡ್ತಾರೆ ಅಷ್ಟೇ. ಅದನ್ನು ಬಿಟ್ಟರೆ
ಆಪ್ಷನ್ ಇದೆಯಾ ನಿಮ್ಮ ಮುಂದೆ?
ಎಷ್ಟು ದಿನಗಳ ಕಾಲ ಕಾಂಗ್ರೆಸ್ ಅಲ್ಲಿ ಸಂಪರ್ಕ ಮಾಡಿದಾರೆ ಸರ್ ಯಾರಾದರೂ
ಆಪ್ಷನ್ ಇದೆಯಾ?
ಯಾರಿಲ್ಲ, ಯಾರಿಲ್ಲ
ಚಲುವರಾಯಸ್ವಾಮಿ ಚಲು.
ಆಪ್ಷನ್ ಇದೆಯಾ ಟಿಕೆಟ್ ಇಲ್ಲಿ ಸಿಗಲಿಲ್ಲ ಅಂದರೆ ನಿಮ್ಮ ಮುಂದೆ ಆಪ್ಷನ್ ಇದೆಯಾ?
ಯಾರಿಲ್ಲ ಇಲ್ಲ ಆ ಥರ ಏನಿಲ್ಲ. ನಾನಿಲ್ಲ, ನಾನು ಟಿಕೆಟ್ ಸಿಗದೆ ಹೋದರೆ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿ ಮತ್ತೆ ಎನ್ ಡಿ ಎ ಭಾಗವಾಗಿರಬೇಕು ಅಂತಲೇ ಅನ್ಕೋತೀನಿ. ನೋಡೋಣ ಮುಂದೆ ಏನೇನು ಯಾವ್ಯಾವ ಥರ ತಿರುವು ತಗೊಳ್ತಾರೆ ರಾಜಕಾರಣ ಹೇಳಕ್ಕೆ ಬರಲ್ಲ. ನಮಸ್ಕಾರ, ಧನ್ಯವಾದಗಳು.
Thank you.